ಗಂಡ ಹೆಂಡತಿ ದೂರ ಆಗಿದ್ರೆ ಅಥವಾ ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ರೆ ವೀಕ್ಷಕರೇ, ಈ ತಂತ್ರ ಮಾಡಿ. ವೀಕ್ಷಕರೇ, ಎರಡು ಬೆಳ್ಳುಳ್ಳಿ ಎಸಳುಗಳನ್ನು, ಹೋಳುಗಳನ್ನು ತಗೋಬೇಕು. ಆ ಹೋಳುಗಳ ಮೇಲೆ ಯಾರು ನಿಮ್ಮಿಂದ ದೂರ ಆಗಿದ್ರು ಅಥವಾ ಯಾರು ನಿಮ್ಮ ಹತ್ರ ಬರಬೇಕು ಅವರ ಹೆಸರನ್ನು ಬರೀರಿ. ಮತ್ತು ಇನ್ನೊಂದು ಹೋಳು ಮೇಲೆ, ಇನ್ನೊಂದು ಹೆಸರ ಮೇಲೆ ನಿಮ್ಮ ಹೆಸರನ್ನು ಬರೆದು ಆ ಎರಡು ಬೆಳ್ಳುಳ್ಳಿ ಹೋಳುಗಳನ್ನು ನಿಮ್ಮ ಬಾಯಲ್ಲಿ ಇಟ್ಟುಕೊಂಡು ವೀಕ್ಷಕರೇ, ಈ ಮಂತ್ರವನ್ನು 9 ಸಲ ಹೇಳಬೇಕು. ಮಂತ್ರ ನಿಮಗೆ ಕಾಣಿಸ್ತಾ ಇದೆ. ಕ್ಲೀಂ ಮನಸ ಇಷ್ಟಂ ಸಿದ್ಧಿ ವಶಂ ಕುರು ಕುರು ಪಟ್ ಸ್ವಾಹ. 9 ಸಲ ಹೇಳಿ ಆ ಎರಡು ಬೆಳ್ಳುಳ್ಳಿ ಹೋಳುಗಳನ್ನು 9 ಸಲ ಆದ ಮೇಲೆ ಒಂದು ಬಿಳಿ ದಾರದಲ್ಲಿ ಕಟ್ಟಿ ತುಳಸಿ ಗಿಡಕ್ಕೆ ಕಟ್ಟಬೇಕು. ವೀಕ್ಷಕರಿಗೆ ಕಟ್ಟಿ ಯಾರು ನಿಮ್ಮಿಂದ ದೂರ ಆಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ಸಂಪೂರ್ಣ ನಿಮ್ಮಂತೆ ಇರ್ತಾರೆ. ನಮಸ್ಕಾರ.